ಹೇ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಪಾಪುದು ತೊಟ್ಲು ಶಾಸ್ತ್ರದ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದನ್ನ ಎಲ್ರಿಗೂ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೆ. ಇಲ್ಲಿ ಬೇರೆ ಕಡೆ ಹೂ ಸಿಗೋದಿಲ್ಲ, ಇನ್ನು ಆಚೆ ಕಡೆ ತಂದು ಹೂವು ಹಾಕಿದ್ರೆ ಹುಳ ಇರುತ್ತೆ ಅಂತ ಹೇಳಿಬಿಟ್ಟು ನಾವು ಪ್ಲಾಸ್ಟಿಕ್ ಹೂವನ್ನ ತಂದು ಹಾಕಿದ್ದೀವಿ.
ಅಂದ್ರೆ ಅವ್ರು ಗೊತ್ತಬಾರ್ದಲ್ಲ, ಸಿಂಗಲ್ ಸಾಕಲ್ಲ. ನೋಡ್ಕೊಂಡು ಅಳತೆ ಮಾಡ್ಕೊಂಡು ಕಟ್ ಮಾಡಿ, ಆಮೇಲೆ ಚಿಕ್ಕ ಕಟ್ ಮಾಡ್ಬಿಟ್ಟಿರ.
ಅಷ್ಟೇ ಹಳದಿ ಮಾಡ್ಕೊಂಡು ಕಟ್ಟಾಗ
ಕೈ ಅಷ್ಟಿದೆಯಾ ಸೊಂಟ?
ಅಲ್ಲ, ಇಷ್ಟಿರುತ್ತಾ?
ಕೆಳಗಡೆಗೆ ಪಿನ್ ಹಾಕೊಂಡ್ಬಿಡ್ಬೇಕಿತ್ತು. ಫಿಟ್ ಆಗ್ತಿದ್ರ ಮನೆ. ನಮ್ಮ ಹೂ ಕಾಣಿಸ್ಬೇಕಲ್ಲ ಇದ್ರಲ್ಲಿ, ಸೀರೆ ಕಾಣಿಸ್ಬೇಕಾ? ಅಲ್ಲೂ ಹಿಂಗೆ ಹಾಕ್ಬೇಕಾಗಿತ್ತು.
ಒಂದ್ ಡ್ರಾಪ್ ಹಾಕು ಅಂತ ಅಂದ್ರೆ ಉಯ್ದ್ಬಿಟ್ಟಿದ್ಯಾ ನೀನು?
ಜಾಸ್ತಿ ಇದೆ ಮತ್ತೆ ಇದ್ರ ಮೇಲೆ ಹಾಕ್ಬಿಡು ಸ್ವಲ್ಪ ಪೇಪರ್ ಮೇಲೆ ನೋಡೋಣ.
ಅಕ್ಷತೆನ ಅದೇನ ಅಲ್ವಾನ ಅಕ್ಕಿ.
ಹುಡುಗರಿಗೆ ಏನ್ ಗೊತ್ತಾಗುತ್ತೆ ಪಾಪ.
ಏನು ಎದ್ದಾನ?
ಇಲ್ಲ, ಎದ್ದೇಳಿಸ್ತೀನಿ ನೋಡಿ ನಾನು ಹೆಂಗೆ ಅಂತ ಈಗ ತೋರಿಸ್ತೀನಿ ನೋಡಿ.
ಪಾಪುಗೆ ಅಕ್ಷತೆನ ರೆಡಿ ಮಾಡ್ಕೊತಾ ಇದ್ವಿ. ನನ್ನ ಮೈದ್ನಂಗೆ ಒಂದು ಸ್ವಲ್ಪ ನೀರು ಹಾಕು ಅಂತ ಅಂದರೆ ಹುಯ್ದುಬಿಟ್ಟ. ಅದಕ್ಕೆ ನಮ್ಮ ಅತ್ತೆ ಬೈತಾಯಿದ್ರು ಅವನಿಗೆ, ಏನು ಹುಡುಗನೋ ಏನೋ, ಒಂದು ಸ್ವಲ್ಪ ಹಾಕು ಅಂತಂದರೆ ಹುಯ್ದುಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆ ಬೈದಿದ್ದಕ್ಕೆ ಅವನ ಹೆಂಡತಿಗೆ ಫುಲ್ ನಗು ಬರ್ತಾಯಿತ್ತು ಬೈದಿದ್ದು ನೋಡಿಬಿಟ್ಟು.
ತೆಗೀರ ಹಾಕಿ ನಾನು ಮಲಗಿರ್ತೀನಿ ಅಂತ ಅವನು.
ನೀವೊಂದು ಫೋಟೋ ತೆಗೀರಿ.
ಫೋಟೋನು ವಿಡಿಯೋ
ಅಲ್ಲ, ನಂದೊಂದು ಫೋಟೋ ತೆಗೀರಿ.
ಇನ್ನೊಂದು 2 ದಿನ ಅಂತಾನೆ ಅವ್ನು ಹಿಂಗೆ ಬರ್ತಾನೆ, ಚಾಚಿ ಕಮ್ ಅಂತಾನೆ.
ಹೆಂಗೆ?
ನೋಡಿ ಚಾಚಿ.
ತೊಟ್ಲೊಳಗೆ ಫಸ್ಟು ಇದನ್ನು ಕಲ್ಲು ಹಾಕಬೇಕಂತೆ, ಕುಟ್ಟೋ ಕಲ್ಲು. ಸೊ ಅದಕ್ಕೆ ಫಸ್ಟು ಡ್ರೆಸ್ ಹಾಕ್ಕೊಂಡು ಕುಂಕುಮ ಎಲ್ಲ ಇಟ್ಸ್ಕೊಂಡು ರೆಡಿ ಮಾಡ್ಕೊಂಡ್ವಿ.
ಸೈಡಲ್ಲಿ ಹಚ್ಚಿ ಯಾರಿಗೂ.
ಚೂರು ಇಟ್ನೋ ಇಟ್ಟಿಲ್ವೋ ಅನ್ನೋ ಥರ.
ಅದೆಲ್ಲ ಆದಮೇಲೆ ನಾನು ನಮ್ಮ ಅತ್ತೆ ಹತ್ರನೂ ಕೇಳ್ಕೊಂಡಿದ್ದೆ ಹೆಂಗೆ ಮಾಡೋದು ಅಂತ. ನಮ್ಮ ಅತ್ತೆ ಮನೆ ಸೈಡೂ ಹಾಗೆ ಮಾಡೋದಂತೆ. ಅದೇ ನಾವು ಕುಟ್ಟೋ ಕಲ್ಲಿಗೆ ಸೀರೆ ಉಡ್ಸಿರ್ತೀವಲ್ಲ, ಅದು ತೊಟ್ಲಲ್ಲಿ ಇಟ್ಬಿಟ್ಟು 3 ಸತಿ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ತೆಗಿಬೇಕು.
ಅಲ್ಲೇ ಇಟ್ಟಿದ್ದಲ್ಲ
ನಾನು ಛಾಯಾ ಅದನ್ನು ಮಾಡಿದ್ವಿ. ಆಮೇಲೆ ಮಗುನೂ ಹಾಗೆ ಮಾಡಬೇಕಂತೆ. ಆದರೆ ನಮ್ಮ ತೊಟ್ಲು ಫುಲ್ ಕೆಳಗಡೆ ಲಾಕ್ ಆಗಿತ್ತು, ಒಳಗಡೆಯಿಂದ ಮಗು ತೆಗಿಯಂಗಿರಲಿಲ್ಲ. ಅದಕ್ಕೆ ಅತ್ತೆನೂ ಹೇಳಿದರು ಮೇಲೆ ಹಾಕ್ಬಿಟ್ಟು ಸುಮ್ಮನೆ ಇದು ಮಾಡು ಅಂತ, ಅದಕ್ಕೆ ಹಾಗೆ ಮಾಡಿದ್ವಿ.
ಸುಮ್ಮನೆ ಕಟ್ಟಿದ್ದೀನಿ, ಆಮೇಲೆ ಕಟ್ಕೊಳ್ಳೋಣ.
ಪಾಪುಗಿನ್ನ ಏನೂ ಗೋಲ್ಡ್ ಮಾಡಿಸಿರ್ಲಿಲ್ಲ ನಾವು. ಅದಕ್ಕೆ ನಮ್ಮತ್ತೆ ನನ್ನ ಹಸ್ಬೆಂಡೇನೆ ಒಂದು ಸರ ಹಾಕೊತಾರಲ್ಲ ಅದನ್ನೇ ಹಾಕು ಅಂತ ಹೇಳಿ ಹಾಕ್ಸಿದ್ರು. ಇನ್ನು ಇಂಡಿಯಾಗೆ ಹೋದ್ಮೇಲೆ ಮಾಡ್ಸೋದು ನಾವು, ಸೊ ಇಲ್ಲಿ ಮಾಡ್ಸೋಕ್ಕಾಗಲ್ಲ. ಸೊ ನನ್ನ ಹಸ್ಬೆಂಡೇ ಸರ ಹಾಕ್ಬಿಟ್ಟು ಅವನನ್ನು ತೊಟ್ಲಿಗೆ ಹಾಕೋ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ. ಆಮೇಲೆ ಉಡೆ ದಾರನೂ ಕಟ್ಟಬೇಕಂತ ಹೇಳಿದರು ನಮ್ಮ ಅತ್ತೆನೂ, ಇವತ್ತೇ ಉಡೆ ದಾರ ಕಟ್ಟಬೇಕು ಅಂತ ಹೇಳಿ. ಆಮೇಲೆ ನಮ್ಮ ಅತ್ತೆ ಬೆಂಗಳೂರಿಂದ ಬರುವಾಗ ಕೈ ಬಳೆ ತಗೊಬಂದಿದ್ರು ಅವನಿಗೆ, ಕಪ್ಪುದು ಇದಿರೋದು, ದೃಷ್ಟಿ ಇರೋ ಅಂಥದ್ದು. ಆದರೆ ಅವನ ಸೈಜಿಗೆ ಆಗ್ತಾ ಇರಲಿಲ್ಲ. ಆಯಿತು ಬಿಡು, ಪೂಜೆ ಅಲ್ವಾ ಇವತ್ತು, ಸುಮ್ಮನೆ ಹಂಗೆ ಸ್ವಲ್ಪ ಹೊತ್ತು ಹಾಕಿರೋಣ ಅಂತ ಹೇಳಿ ಹಾಕಿದೆ. ಅದು ಏನೋ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡಿಲ್ಲ, ಬಟ್ಟೆ ಮೇಲೆ ಹಾಕಿದ್ದಿದ್ದು ನಾನು. ಸ್ವಲ್ಪ ಹೊತ್ತು ನನ್ನ ಕೈ ತುಂಬ ಚಿಕ್ಕದಿತ್ತು, ಇನ್ನೊಂದು ಸ್ವಲ್ಪ ದಪ್ಪ ಆದರೆ ಹಾಕಿದ್ರೆ ಫಿಟ್ಟಾಗಿ ಕೂರುತ್ತೆ ಅನಿಸುತ್ತೆ. ಇವಾಗ ಹಾಕಿಲ್ಲ ನಾನು ಅದನ್ನು, ಪೂಜೆ ಆದಮೇಲೆ ತೆಗೆದುಬಿಟ್ಟಿದ್ದೀನಿ. ಆಮೇಲೆ ಕಾಯಿ ನೇವಳಿಸ್ಬಿಟ್ಟು ಹೊಡಿಬೇಕಂತೆ, ಅದು ದೃಷ್ಟಿ ಹೋಗೋ ಥರ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ತೊಟ್ಲಿಗೆ 3 ಸತಿ ನೇವಳಿಸಿ ಪಾಪಗೂ 3 ಸತಿ ನೇವಳಿಸ್ಬಿಟ್ಟು ಕಾಯಿ ಹೊಡೆದಿದ್ದಾರೆ. ಛಾಯಾ ಮತ್ತು ನನ್ನ ಮೈದ್ನ ಹೋಗ್ಬಿಟ್ಟು ಪಾಪುಗೆ ಒಂದು ಖಡ್ಗ ತೊಗೊಂಬಂದಿದ್ರು. ಇಲ್ಲಿ ಹೋಗ್ಬಿಟ್ಟು, ಇಲ್ಲಿ ಅಷ್ಟು ನಮಗೆ ಗೋಲ್ಡೆಲ್ಲ ಪ್ಯೂರ್ ಸಿಗೋದಿಲ್ಲ, ಅದಕ್ಕೆ ಬೆಳ್ಳಿಯಲ್ಲಿ ಒಂದು ಖಡ್ಗ ತೊಗೊಂಬಂದಿದ್ದಾರೆ. ಆದರೆ ಅದು ಅವನ ಕೈಗೆ ತುಂಬ ದೊಡ್ಡದಾಗ್ತಾಯಿತ್ತು, ಸೊ ಅದನ್ನೇ ಹಾಗೆ ಸ್ವಲ್ಪ ಟೈಟ್ ಮಾಡಿ ಹಾಕಿದ್ವಿ. ಸ್ವಲ್ಪ ದೊಡ್ಡವನಾದ್ಮೇಲೆ ಹಾಕೊಬೋದು ಅದನ್ನು ಅವನು. ಇವಾಗೆಲ್ಲ ಹಾಕ್ಬಿಟ್ಟು ಒಂದೇ ದಿನ ಹಾಕಿ ಬಿಚ್ಚಿದಷ್ಟೆ.
ನಮ್ಮ ಪಾಪುದು ನಾಮಕರಣ ಮಾಡೋ ದಿನಾನೇ ಒಂದು ಬರ್ತ್ ಸರ್ಟಿಫಿಕೇಟ್ ಬಂತು. ನಾವು ಅವನಿಗೆ ಮೆಯಾನ್ ಆರವ್ ಗೌಡ ಅಂತ ಹೇಳಿ ಹೆಸರಿಟ್ವಿ. ನನಗೆ ಅವತ್ತೇ ಬಂದಿದ್ದು ತುಂಬ ಖುಷಿಯಾಯಿತು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಒಂದು ಬರ್ತ್ ಸರ್ಟಿಫಿಕೇಟ್ ಅವತ್ತೇ ಬರುತ್ತೆ ಅಂದ್ಬಿಟ್ಟು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವತ್ತೇ ಬಂದಿತ್ತು. ನಾವು ನಾಮಕರಣ ಲೈಕ್ ಹೆಸರು ಅವನಿಗೆ ಇಡೋ ದಿನ ತೊಟ್ಲು ಶಾಸ್ತ್ರ ದಿನಾನೇ ಬಂತು. ನಮ್ಮ ಅತ್ತೆ ಹೇಳ್ತಾಯಿದ್ರು ಹಿಂಗಾಕಿ ಹಾಗೆ ಕೊಡು, ಇನ್ನೇನು ಕೆಳಗಿಂದ ತೆಗಿಯೋಕ್ಕಾಗಲ್ವಲ್ಲ ಅಂತ ಹೇಳಿ. ಸೊ ನಾವು ಹಾಗೆ ಮಾಡಿದ್ವಿ. 3 ಸತಿ ತೊಟ್ಲಿಗೆ ಹಾಕಿ ತೆಗೆದು ಅವನ ಹೆಸರನ್ನ 3 ಸತಿ ಕಿವಿಯಲ್ಲಿ ಹೇಳಬೇಕಂತೆ. ಅವರು 3 ಸತಿ ಹೇಳಿದ್ರು, ನನ್ನ ಹಸ್ಬೆಂಡು, ನಾನು 3 ಸತಿ ಕಿವಿಯಲ್ಲಿ ಹೇಳಿದೆ. ಹೇಳಿಬಿಟ್ಟು ಅವನಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಅಂತ ಹೇಳಿದ್ರು ನಮ್ಮತ್ತೆ. ಸೊ ಆಮೇಲೆ ಫೈನಲ್ ಆಗಿ ನಾನೇ ತೊಟ್ಲಿಗೆ ಹಾಕ್ಬಿಟ್ಟು ಅವನಿಗೆ ಆಶೀರ್ವಾದ ಮಾಡಿ ಅಕ್ಷತೆ ಹಾಕಿದ್ವಿ. ನಾನು ಅದೇ ಗ್ಯಾಪಲ್ಲಿ ದೃಷ್ಟಿ ತೆಗೆದ್ಬಿಟ್ಟೆ, ಯಾಕಂದರೆ ಮಕ್ಕಳಿಗೆ ಬೇಗ ದೃಷ್ಟಿ ಆಗುತ್ತಲ್ವ. ಆಮೇಲೆ ನಮ್ಮತ್ತೆ ಅವರಿಬ್ರಿಗೂ ಹಾಗೆ ತೊಟ್ಲಲ್ಲಿ ಹಾಕಿ ತೆಗಿಯೋಕ್ಕೆ ಹೇಳಿದ್ರು. ಯೂಶ್ವಲಿ ದೊಡ್ಡವ್ರು ಫಸ್ಟ್ ಹಾಕ್ತಾರೆ, ಬಟ್ ನಮ್ಮತ್ತೆ ನಮ್ಮ ಕೈಲೇ ಹಾಕ್ಸಿದ್ರು. ಆಮೇಲೆ ಕೊನೆಗೆ ಲಾಸ್ಟಿಗೆ ಅವ್ರು ಹಾಕಿದ್ರು. ಅವರು 3 ಸತಿ ತೊಟ್ಲಿಗೆ ಹಾಕ್ಬಿಟ್ಟು ತೆಗೆದ್ರು. ಒರಿಜಿನಲ್ ವೀಡಿಯೋದು ವಾಯ್ಸೇ ಏನೋ ಆಗ್ಬಿಟ್ಟಿತ್ತು, ಏನೋ ಮೈಕ್ದು ಏನೋ ಇದು ಚೇಂಜ್ ಮಾಡಿಬಿಟ್ಟು, ಹಾಗಾಗಿ ಒರಿಜಿನಲ್ ವೀಡಿಯೋದು ವಾಯ್ಸೇ ಇಲ್ಲ. ಆಮೇಲೆ ನಾನೇ ವಾಯ್ಸ್ ಓವರ್ ಕೊಟ್ಟಿರೋದಿಲ್ಲ, ಅದನ್ನು ಸ್ಟಾರ್ಟಿಂಗಲ್ಲಿ ಮಾಡಿರೋ ವೀಡಿಯೋ ಮಾತ್ರ ವಾಯ್ಸ್ ಸಿಕ್ಕಿದೆ. ಆಮೇಲೆ ಫೋನ್ ಎಕ್ಸ್ಚೇಂಜ್ ಆಗಿಬಿಟ್ಟಿನೋ ಏನೋ ವಾಯ್ಸೇ ಬಂದಿಲ್ಲ. ಆಮೇಲೆ ಫುಲ್ ವಾಯ್ಸ್ ಹೋಗ್ಬಿಟ್ಟಿದೆ, ಮುಕ್ಕಾಲು ಭಾಗ ವೀಡಿಯೋದು ವಾಯ್ಸೇ ಹೋಗ್ಬಿಟ್ಟಿದೆ. ಲಾಸ್ಟಲ್ಲಿ ನಮ್ಮ ಅತ್ತೆ ಮಾವನು 3 ಸತಿ ತೊಟ್ಲಿಗೆ ಹಾಕಿ ತೆಗ್ದು ಮೊಮ್ಮಗುಗೆ ಆಶೀರ್ವಾದ ಮಾಡಿದ್ರು. ಕೊನೆಗೆ ಆರತಿ ಮಾಡಬೇಕಿತ್ತಂತೆ. ಅದಕ್ಕೆ ಅತ್ತೆ ಹೇಳಿದ್ರು, ಪಾಪುನ ಎತ್ಕೋ ಆರತಿ ಮಾಡಿಬಿಡೋಣ ಅವನಿಗೆ ಅಂತ ಹೇಳಿದರು. ಲೈಕ್ ದೃಷ್ಟಿ ಥರ ತೆಗ್ದಂಗೂ ಆಗುತ್ತೆ ಅಂತ ಅಂದ್ಕೊತೀನಿ ನಾನು. ಆಮೇಲೆ ಕೊನೆಯದಾಗಿ ಛಾಯಾ ಮತ್ತು ಅತ್ತೆ ಇಬ್ಬರು ಆರತಿ ಮಾಡಿದ್ರು ಪಾಪುಗೆ.
ಒಂದೊಂದು ಕಡೆ ಮಗು ಬಾಯಿಗೆ ಜೇನುತುಪ್ಪ ಹಾಕ್ತಾರೆ, ಆದರೆ ನಮಗೆ ಫಸ್ಟೇ ಹೇಳಿದರು ಏನೂ ಹಾಕಬಾರ್ದು ಅಂಥೇಳಿ. ಅದಕ್ಕೆ ನಾವು ಬ್ರೆಸ್ಟ್ ಮಿಲ್ಕನ್ನೇ ತೆಗೆದ್ಬಿಟ್ಟು ಬೆಳ್ಳಿ ಬಟ್ಲಲ್ಲಿ ಇಟ್ಕೊಂಡಿದ್ವಿ. ಸೊ ಕೊನೆಯದಾಗಿ ಅವನಿಗೆ ಹಾಲನ್ನ ಹಾಕಿದ್ದಿದ್ದು. ಏನಾದರೂ ಸ್ವೀಟ್ ಮಾಡಬೇಕು ಅಂತ ಹೇಳಿ ನಮ್ಮನೆ ಕಡೆ ಹೇಳಿದರು. ನಮ್ಮ ಅಪ್ಪನ ತಂಗಿನ ಕೇಳಿದೆ ನಾನು, ಅವ್ರು ರೀಸೆಂಟಾಗಿ ಅವ್ರ ಮಗುಗೆ ಪಾಪು ಆಗಿದ್ದರಿಂದ. ಆಮೇಲೆ ಏನು ಸ್ವೀಟ್ ಮಾಡೋದು ಅಂತ ನಮ್ಮ ಅತ್ತೆನ ಕೇಳಿದಾಗ ಅವ್ರ ಮನೆ ಕಡೆ ಇದೇ ಮಾಡೋದಂತೆ, ಲೈಕ್ ಕಡಲೆ ಹಿಟ್ಟಿಗೆ ಶುಗರ್ ಹಾಕ್ಬಿಟ್ಟು ಏನೋ ಮಾಡಿದರು, ನನಗೂ ಗೊತ್ತಿಲ್ಲ, ನೆನಪಿಲ್ಲ, ಮರ್ತೋಯ್ತು. ಸೊ ಅದನ್ನೇ ಎಲ್ಲರಿಗೂ ಕೊಟ್ಟೆ ಸ್ವೀಟ್ನ. ಈ ವಿಡಿಯೋ ಫಸ್ಟಲ್ಲಿ ಬರಬೇಕಾಗಿತ್ತು, ಲಾಸ್ಟಲ್ಲಿ ಬಂದಿದೆ. ಆಮೇಲೆ ಕೊನೆಗೆ ಅಮ್ಮ ಮಗಂದೊಂದು ವಿಡಿಯೋ ತೆಗೀರಿ ಅಂತ ಹೇಳಿ ತೆಗೆಸ್ಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.